ಪಾಲಿಟಿಕ್ಸ್ ನಡೀತದೆ.
ನೋಡಿ, ಕರ್ನಾಟಕದಲ್ಲಿ ಕಳೆದ 2 ವರ್ಷದಿಂದ ನಾವು ನೋಡಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿನ ಆಂತರಿಕ ಕಚ್ಚಾಟ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಮನೆಯೊಂದು ಮೂರು ಬಾಗಿಲಾಗುವಂಥ ರೀತಿಯಲ್ಲಿ ಇವತ್ತು ಕರ್ನಾಟಕ ಕಾಂಗ್ರೆಸ್ ಆಗಿದೆ. ನಿನ್ನೆ ದಿವಸ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದರು. ಆದರೆ ಯಾವುದೇ ರೀತಿಯಾದಂಥ ನಿರ್ಣಯ ಬರುತ್ತೆ ಅಂದರೆ ಅದು ಯಾವುದೂ ಬರ್ತಕ್ಕಂಥ ರೀತಿಯಲ್ಲಿ ಕಾಣ್ತಾ ಇಲ್ಲ. ಎರಡನೇದು, ಕಾಂಗ್ರೆಸ್ ಹೈಕಮಾಂಡು ಇವತ್ತು ಸಂಪೂರ್ಣ ವೀಕ್ ಕಮಾಂಡಾಗಿ ಆಗಿ ಪರಿವರ್ತನೆ ಇವತ್ತು ಆಗ್ತಾಯಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅಂತ ರಾಷ್ಟ್ರೀಯ ಅಧ್ಯಕ್ಷರೇ ನಾನು ಹೈಕಮಾಂಡಿಗೆ ತಿಳಿಸ್ತೀನಿ ಅಂತಂದು ಹೇಳಿದರೆ ಮತ್ತು ಅವ್ರು ಏನಾದಾರ ಅನ್ನುವಂಥದ್ದು ಕೂಡ ಒಂದು ಯಕ್ಷ ಪ್ರಶ್ನೆ ಇವತ್ತು ಜನರಲ್ಲಿ ಕಾಡುತ್ತೆ. ಅದ್ರ ಜೊತೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರೇ ಆಗಲಿ ಅವರ ಕಾರ್ಯಕರ್ತರಿಗೂ ಕಾಡುತ್ತೆ. ಹಾಗಾದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ರೋಲ್ ಏನು ಅನ್ನುವಂಥದ್ದನ್ನು ಕೂಡ ಇವತ್ತು ಯಕ್ಷ ಪ್ರಶ್ನೆ ಆಗುವಂಥದ್ದಾಗಿದೆ. ಈಗ ತಾತ್ಕಾಲಿಕವಾಗಿ ಬಹುಶಃ ಒಂದು ಸಣ್ಣ ಸೆಷನ್ ಮುಗಿಯುವವರೆಗೆ ಕೂಡ ಇದನ್ನು ಮುಗಿಸುವಂಥ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ನವ್ರು ಮಾಡುವಂಥದ್ದಾಗಿದೆ. ಬಹುಶಃ ಸೆಷನ್ ಮುಗಿದ್ಮೇಲೆ ಮತ್ತು ಈ ಕದನ ವಿರಾಮ ಸಂಪೂರ್ಣಗೊಂಡು ಮತ್ತೆ ಕದನ ಪ್ರಾರಂಭವಾಗತಕ್ಕಂಥ ಸಾಧ್ಯತೆಗಳಿದ್ದಾವೆ.
ಎಲ್ಲ ಅಭಿವೃದ್ಧಿ ಹೊಡೆತ ಬೀಳಲ್ಲ.